ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. PDO ಪರೀಕ್ಷೆ ಕುರಿತಾಗಿ ಪ್ರತಿದಿನವೂ ಕೂಡ ನನಗೆ ಮಾಹಿತಿಗಳನ್ನ ಕೇಳ್ತಾ ಇರ್ತೀರಾ. ಎಸ್ಪೆಷಲಿ ಫಲಿತಾಂಶದ ಬಗ್ಗೆ ಮತ್ತೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಡೈಲಿ ಕ್ವಶನ್ಸ್ ಕಮೆಂಟ್ ಅಲ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಿನ್ನೆ ಅಷ್ಟೇ ನಾನು ನಾನ್ HK PDO ಪರೀಕ್ಷೆ ಕಟ್ ಆಫ್ ಪ್ರಿಡಿಕ್ಷನ್ ಅನ್ನ ಕೊಟ್ಟಿದ್ದೀನಿ. ಸೊ ತುಂಬಾ ಜನ ನೋಡಿದಿರಾ ಅಂಡ್ ಒಳ್ಳೆ ಪ್ರಿಡಿಕ್ಷನ್ ಅಂತ ಕೂಡ ಹೇಳಿದಿರಾ. Thank you so much. And HK ಪರೀಕ್ಷೆ ಕುರಿತಾಗಿ ಕೂಡ ಸ್ವಲ್ಪ ಡೌಟ್ಸ್ ಇದೆ ನಿಮ್ ತಲೆಯಲ್ಲಿ, ಅದೆಲ್ಲವನ್ನು ಕೂಡ ಇದೊಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ಬಿಡ್ತೀನಿ ಕಂಪ್ಲೀಟ್. ಮತ್ತೆ ನಿಮ್ಗೆ ಯಾವುದೇ ಡೌಟ್ಸ್ ಇರಬಾರ್ದು. ಮೊದಲನೇದು ಕಡ್ಡಾಯಕರಣ ಪರೀಕ್ಷೆ ಫಲಿತಾಂಶ ಈಗ ಆಲ್ರೆಡಿ ಬಂದಿದೆ. ಸೊ ಯಾರು ಅದನ್ನ ಇನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಸರ್ಟಿಫಿಕೇಟ್ ಏನು ಡೌನ್ಲೋಡ್ ಆಗ್ತಾ ಇಲ್ಲ, ಸ್ವಲ್ಪ ಸರ್ವರ್ ಬಿಸಿ ಇರುತ್ತೆ, ಏನೋ ಸಮಸ್ಯೆಯಿಂದ ಆಗ್ತಿರುತ್ತೆ. ಕೆಲವರು ರಿಜಿಸ್ಟರ್ ನಂಬರ್ ಮರ್ತೋಗಿದೀವಿ ಅನ್ನೋರು KPSC website ಅಲ್ಲಿ ನಿಮ್ದು ರಿಜಿಸ್ಟರ್ ನಂಬರ್ ಸಿಗುತ್ತೆ ಅಪ್ಲಿಕೇಶನ್ ಇದರಲ್ಲಿ. ಸೊ ಅದನ್ನ ನೋಡ್ಕೊಳ್ಳಿ. ಪಾಸ್ವರ್ಡ್ ಮರ್ತೋಗಿದ್ರೆ ಫಾರ್ಗಟ್ ಕೊಟ್ಟು ನಿಮ್ಮ ನಂಬರ್ ಅಥವಾ ಇಮೇಲ್ ಕೊಟ್ಟಿರ್ತೀರ, ಅದಕ್ಕೆ ಬರುತ್ತೆ OTP, ಅದನ್ನ ನೋಡ್ಕೊಂಡು ಸರಿ ಮಾಡ್ಕೊಳ್ಳಿ. ಸೊ ಏನೇನಿದೆ ಅದು ಸಮಸ್ಯೆ ಕ್ಲಿಯರ್ ಆಗುತ್ತೆ over all. And PDO HK non HK ಎರಡು ಕಡ್ಡಾಯಕರಣ ಪರೀಕ್ಷೆ ಫಲಿತಾಂಶ ಬಂದಾಗಿದೆ, ಅದನ್ನ ಚೆಕ್ ಮಾಡ್ಕೊಳ್ಳಿ. ಅಂಡ್ ಈಗ 1/3 ಲಿಸ್ಟ್ ಬರೋದು ಬಾಕಿ ಇದೆ, ಅದು ಯಾವಾಗ ಬರುತ್ತೆ ಅಂತ ನಾನು ಕೂಡ ಹೇಳಿದೀನಿ ಆಲ್ರೆಡಿ. ಆಗಸ್ಟ್ 15 ಅನ್ನೋಷ್ಟರಲ್ಲಿ ಎರಡು ಲಿಸ್ಟ್ಗಳು ಕ್ಲಿಯರ್ ಆಗುತ್ತೆ ಅಂತ KPSC ಇಂದ ಇರುವಂತ ಮಾಹಿತಿ ಆಯ್ತಾ. ಎರಡು ಅಂದ್ರೆ HK and non HK. First HK ಬರುತ್ತೆ, ಆಮೇಲೆ ನಾನ್ HK. So ಈ ರೀತಿ ಇದೆ. ಹಾಗೆ ಈ ಒಂದು ಪರೀಕ್ಷೆ ಓವರ್ ಆಲ್ ಏನೇನೆಲ್ಲ ಗೊಂದಲಗಳಿದ್ದು ಅದ್ರ ಬಗ್ಗೆ ಕೂಡ ತುಂಬಾ ಕ್ವಶನ್ಸ್ ಇದೆ. ಎಸ್ಪೆಷಲಿ PDO HK ಪ್ರಶ್ನೆ ಪತ್ರಿಕೆ ವಿಚಾರದಲ್ಲಿ ಆಗಿರುವಂತ ಒಂದು ಏನು ನಿಮ್ಗೆ ಗೊತ್ತೇ ಇದೆ ವಿವಾದ, ಅದು ಈಗ ನಿಮ್ಮ ಮತ್ತು ನಮ್ಮ ವ್ಯಾಪ್ತಿ ಪ್ರದೇಶವನ್ನು ಮೀರಿ ಹೋಗ್ಬಿಟ್ಟಿದೆ, ಅದು ಕೈ ಮೀರಿ ಹೋಗಿರುವಂತದ್ದು. ಈಗ ಅದ್ರ ಬಗ್ಗೆ ನಾವು ಏನೇ ಹೋರಾಟ ಮಾಡ್ತೀವಿ, ಏನೇ ಮಾಡ್ತೀವಿ ಅಂದ್ರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದಾಗಲ್ಲ, ಅಷ್ಟೊಂದು ಪ್ರಭಾವಿಗಳು ಅದಕ್ಕೆ ನಿಂತ್ಕೊಂಡಿದ್ದಾರೆ. ಸೊ ಅದನ್ನ ಬಿಟ್ಟುಬಿಡಿ, ಈಗ ಅದು ನಿಮ್ ತಲೆಯಲ್ಲಿಲ್ಲ. ಅಂಡ್ ಇನ್ನೊಂದು ಕೇಳ್ತಾ ಇದ್ದಾರಾ, 56% ರಿಸರ್ವೇಶನ್ ಈಗೇನು ಕೇಸ್ ನಡೀತಾ ಇದೆ, ಅದು PDO ಕೂಡ ಅಪ್ಲೈ ಆಗುತ್ತಾ ಅಂತ. ಅಪ್ಲೈ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನನಗೂ ಡೌಟ್ ಇತ್ತು. ಸೊ ನಾನು ಸಂಬಂಧಪಟ್ಟ ಯಾರು ಈ ಒಂದು ಪ್ರಕರಣ ದಾಖಲಿಸಿದಾರೆ ಅವರನ್ನ ಕಾಂಟ್ಯಾಕ್ಟ್ ಮಾಡಿದ ಕೇಳಿದ ಮಾಹಿತಿ ಪ್ರಕಾರ ಅವ್ರು ಹೇಳಿದ್ದು ಹೌದು ಆಗುತ್ತೆ. ಬಟ್ ಯಾವಾಗ ಈ ಒಂದು ಈಗ ಹೈಕೋರ್ಟ್ ಅಲ್ಲಿ ಫಲಿತಾಂಶ ಅಂದ್ರೆ ಆದೇಶ ಏನು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್. ಹಂಗಂತ 100% ಆಗುತ್ತೆ, ಅದಾಗುತ್ತೆ, ರದ್ದಾಗುತ್ತೆ ಅವೆಲ್ಲ ನಾನು ಹೇಳಲ್ಲ, ಅವೆಲ್ಲ ನೀವು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಓನ್ಲಿ ನಿಮ್ಮ ಲಕ್ಷ್ಯ ಫಲಿತಾಂಶದ ಕಡೆ ಇರ್ಲಿ ಅಷ್ಟೇ. ಉಳಿದಿದ್ದವೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ನೆ ಟೆನ್ಷನ್ ಆಗ್ತೀರಾ ವಿನಾಕಾರಣ. ಸೊ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ PDO HK cut off ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಕಾರಣ ನಾನ್ HK ಬಗ್ಗೆ ಹೇಳ್ಬಿಟ್ಟಿದ್ದೀನಿ, HK cut off ಕೂಡ ಹೇಳ್ತೀನಿ ಅಂತ ಹೇಳಿದ್ದೆ. ಬಟ್ ಈಗ ನಾನ್ ಮಾಡಿರುವಂತ ಕಟ್ ಆಫ್ ಪ್ರಿಡಿಕ್ಷನ್ ಅಕ್ಯುರೇಟು, ಇಷ್ಟೇ ಅಂಕಗಳಿಗೆ ನಿಲ್ಲುತ್ತೆ, ಇದೇ ಫೈನಲ್ ಅಂತ ಏನೂ ಇಲ್ಲ. ಇದಕ್ಕಿಂತ ಹೆಚ್ಚು ಆಗ್ಬೋದು, ಕಮ್ಮಿನೂ ಆಗ್ಬೋದು. ಅದು ಪರೀಕ್ಷೆ ಫಲಿತಾಂಶ ಏನ್ ಬರುತ್ತೆ 1/3 ಲಿಸ್ಟ್ ಅದ್ರ ಮೇಲೆ ಡಿಪೆಂಡು. ಸೊ ಇನ್ನೊಂದು ಪ್ರಮುಖವಾದ ವಿಚಾರ ಅಂತಂದ್ರೆ, ಈ ಎರಡು ಪರೀಕ್ಷೆಗಳು ಆಲ್ರೆಡಿ ಮುಗಿದು ಹೋಗಿದೆ. ಇನ್ನೇನು 1/3 ಲಿಸ್ಟ್ ಬರಬೇಕು. ಬಟ್ ಅದರ ಜೊತೆ PDO HK cutoff ನಂದು ಪ್ರಿಡಿಕ್ಷನ್ ಇರುವಂತದ್ದು ನಿಮ್ಗೆ ಗೊತ್ತಿದೆ. 97 ಹುದ್ದೆಗಳಿಗೆ ನಡೆದಂತ ಪರೀಕ್ಷೆ HKದು. ಹತ್ತತ್ರ 99,107 ಜನ ಪರೀಕ್ಷೆ ಬರೆದಿರುವಂತ ಮಾಹಿತಿ ಇದೆ. ಅಂಡ್ GMಗೆ I think ಈ HK ಪರೀಕ್ಷೆಯ ಒಂದು PDO cut off 140 to 150 ವರೆಗೂ ಹೋಗ್ಬೋದು. GM ಎಷ್ಟು ಹೋಗ್ಬೋದು ಅಂತ ನನ್ನ ಪ್ರಿಡಿಕ್ಷನ್ ಇದೆ. ಇದಕ್ಕಿಂತ ಒಂದು 5 ಮಾರ್ಕ್ಸ್ ಹೆಚ್ಚು ಆಗ್ಬೋದು, ಕಮ್ಮಿ ಆಗ್ಬೋದು. ಅದನ್ನ ಅಕ್ಯುರೇಟ್ ಆಗಿ ಹೇಳಕ್ಕಾಗಲ್ಲ. ಇದು ಪ್ರಿಡಿಕ್ಷನ್ ಅಷ್ಟೇ, ಅಂದ್ರೆ ಒಂದು ಅಂದಾಜು. SC ಅವರಿಗೆ 115 to 125, ST ಅವರಿಗೆ 120 to 130, and category 1ಗೆ 125 to 135, 2A 2B ಅವರಿಗೆ 123 to 135, and 3A 3B ಅವರಿಗೆ 130 to 140, 145 above. ಅಂದ್ರೆ ನಿಮ್ದು 3A ಇತ್ತು ಅಂತಂದ್ರೆ 130ಯಿಂದ 140 ಸ್ಕೋರ್ ಮಾಡಿದ್ರಿ ನೀವು 3A category ಅವರು ಅಂದ್ರೆ ಒಂದು ರೇಂಜ್ಗೆ ಸೇಫ್ ಅಂತ ಅರ್ಥ. ಅಂಡ್ 3B ಅವರಾದ್ರೆ 132 32 to 145 ವರೆಗೂ ನಿಮ್ಮ ಅಂಕಗಳಿತ್ತು ಅಂದ್ರೆ, ನೀವೀಗ ಕ್ಯಾಲ್ಕುಲೇಟ್ ಮಾಡ್ಕೊಂಡಿರೋ ಪ್ರಕಾರ, ಕೀ ಉತ್ತರಗಳ ಪ್ರಕಾರ ಇಷ್ಟಿತ್ತು ಅಂತಂದ್ರೆ ನೀವು ಒಂದು ರೇಂಜ್ಗೆ ರೇಸ್ ಅಲ್ಲಿ ಇದ್ದೀರಿ ಅಂತ ಅರ್ಥ. ಇದಕ್ಕಿಂತ ಹೆಚ್ಚು ಕಮ್ಮಿ ಕೂಡ ಆಗ್ಬೋದು. ನಿಮ್ದು ಅಬ್ಜೆಕ್ಷನ್ ಇರುತ್ತೆ ಕೆಲವ್ರದ್ದು, ದಯವಿಟ್ಟು ಕಮೆಂಟ್ ಮಾಡಿ, ಅದನ್ನ ಮಿಸ್ ಮಾಡಬೇಡಿ. ನಿಮ್ಮ ಅಬ್ಜೆಕ್ಷನ್ ಏನೇ ಇದ್ರೂ ಕೂಡ ಕಮೆಂಟ್ ಮಾಡಿ, ನಾನು ಅದನ್ನ ಸರಿಪಡಿಸ್ಕೊಳ್ತೀನಿ. ಏನೇ ತಪ್ಪಿದ್ರು ಕೂಡ ರೈಟ್ ಮಾಡೋಣಂತೆ. ಅಂಡ್ ಇಷ್ಟು ಮಾಹಿತಿ ಇದೆ. ಸೊ ಅದರ ಜೊತೆ ಸಿಂಧನೂರಲ್ಲಾಗಿರುವಂತ ಪ್ರಕರಣದ ಬಗ್ಗೆ ನಿಮ್ಗೆ ಗೊತ್ತಿದೆ. ಜಸ್ಟ್ ನೋಟಿಸ್ ಇಶ್ಯೂ ಮಾಡಿ ಅದನ್ನ ಎನ್ಕ್ವೈರಿ, ಅಂದ್ರೆ KPSC ಆಯೋಗದ ಮೂಲಕ ವಿಚಾರಣೆಯನ್ನು ಮಾಡಿದಾರಂತೆ. ಅದೆಲ್ಲ ಮಾಹಿತಿಯನ್ನು ನಾನು ಆಲ್ರೆಡಿ ತಿಳಿಸಿದ್ದೀನಿ. ಇದು HK cut off ಹೇಳಿದ್ನಲ್ಲ, GM 140 to 150 ವರೆಗೂ ಹೋಗುತ್ತೆ. ಅಂಡ್ ಇಷ್ಟು ಮಾಹಿತಿ ಇದೆ. ಇದರ ಜೊತೆ ಇನ್ನು ಏನಾದ್ರೂ ಕೆಲವೊಂದು PDO ಪರೀಕ್ಷೆ ರಿಲೇಟೆಡ್ ಡೌಟ್ಸ್ ಇದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ, ಕಮೆಂಟ್ ಮಾಡಿ ದಯವಿಟ್ಟು. ಎಲ್ಲ ಕಮೆಂಟ್ಗಳು ಕೂಡ ನಾನು ಉತ್ತರಿಸ್ತೀನಿ, ಯಾವುದನ್ನು ಕೂಡ ಸ್ಕಿಪ್ ಮಾಡ್ಕೊಂಡು ಹೋಗಲ್ಲ. ಬಟ್ ಇನ್ನೊಂದು ಇಂಪಾರ್ಟೆಂಟ್, ಏನೇ ಆಗ್ಲಿ ಅದು ರಿಸರ್ವೇಶನ್ ಅಪ್ಲೈ ಆಗೋದು, ಅದು ಇದು ಅವೆಲ್ಲ ಬಿಟ್ಟು ಚೆನ್ನಾಗಿ ಸ್ಕೋರ್ ಆಗಿರುವಂತವ್ರು ಫಲಿತಾಂಶದ ಕಡೆ ಗಮನ ಕೊಡಿ, ಫಲಿತಾಂಶ ಬರುತ್ತೆ. ಅಂಡ್ 1/3 ಲಿಸ್ಟ್ ಆದ್ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಏನೆಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗ್ಬೇಕು, ಒಟ್ಟಾರೆ KPSC ದಾಖಲಾತಿ ಪರಿಶೀಲನೆ ಹೆಂಗಿರುತ್ತೆ, ಸಿಂಧುತ್ವದ ವಿಚಾರ ಏನು, ಎಲ್ಲವನ್ನು ಕೂಡ ಇನ್ನೊಂದು ವಿಡಿಯೋ ಮಾಡಿ ಕಂಪ್ಲೀಟ್ ಆಗಿ ನಾನು ಅದರಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.